Nelamangala ತಾಲೂಕಿನ ಕಸಬಾ ಹೋಬಳಿ ವ್ಯಾಪ್ತಿಗೆ ಬರುವ ಯಡ್ಡಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಭಟ್ಟರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಮಂಜುನಾಥ್ ಜಿ, ಉಪಾಧ್ಯಕ್ಷರಾಗಿ ಶ್ರೀನಿವಾಸ್ ಆಯ್ಕೆಯಾದರು ಎಂದು ಚುನಾವಣಾಧಿಕಾರಿ ನಾಗಭೂಷಣ್ ಘೋಷಣೆ ಮಾಡಿದ್ದಾರೆ.
ಸರಿನಾ? Manjunath G, Ramachandraiah.
ಅಲ್ಲೇ ಅಲ್ಲೇ ನಿಂತ್ಕೋಬೇಕ, ಅಲ್ಲೇ ನಿಂತ್ಕೋ. ಏ ಬಾರಮ್ಮ.
ಸೊ ಎಲ್ರಿಗೂ ಧನ್ಯವಾದ, ಸಹಕರಿಸಿದ್ರಿ, ಸುಸೂತ್ರವಾಗಿ ನಡೀತು. ಇದೇ ರೀತಿ ಮುಂದಿನ ದಿನಗಳಲ್ಲಿ ಸಂಘವನ್ನು ಚೆನ್ನಾಗಿ ಒಳ್ಳೆಯ ದಾರಿಯಲ್ಲಿ ತಗೊಂಡು ಹೋಗ್ಬೇಕಂತ ಹೇಳ್ಬಿಟ್ಟು ಆಶಿಸ್ತೀನಿ. Thank you. ಕೂತ್ಕೊಳ್ಳಿ. ನಿಮ್ಮ ಪದಗ್ರಹಣ.
ಮಾಜಿ ಅಧ್ಯಕ್ಷರಾದ ಜಿ ನಾಗರಾಜು ಮತ್ತು ಪಟೇಲ್ ವೆಂಕಟೇಶ್, ಸದಸ್ಯರುಗಳಾದ ರಾಜ್ಕುಮಾರ್, ಶಿವಶಂಕರ್, ವೆಂಕಟರಂಗಯ್ಯ, ರಂಗಸ್ವಾಮಿ, ರಾಮಚಂದ್ರಯ್ಯ, ಸುಮಿತ್ರಾ, ಚನ್ನಮ್ಮ, ಗ್ರಾಮಸ್ಥರಾದ ರಮೇಶ್, ಸುರೇಶ್, ನಾರಾಯಣ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತಿನ ನೂತನವಾಗಿ ಅಧ್ಯಕ್ಷ ಆಗಿರ್ತಕ್ಕಂಥ ಹಿಂದೆ ಪಟೇಲ್ ವೆಂಕಟೇಶ್ ಅವರು ಮತ್ತು ರಾಜಣ್ಣವರು ಅಧ್ಯಕ್ಷ ಆಗಿದ್ದರು. ಈ ಒಂದು ಸಂದರ್ಭದಲ್ಲಿ ಯುವ ಪೀಳಿಗೆ ಒಳಗೆ ಒಳ್ಳೆ ಆಗ್ತಾಯಿದ್ದವನೇ ಅಂತೇಳಿ ನಾವು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಡೈರಿ ಅವನೇ ಅಧ್ಯಕ್ಷ ಆದಂಥ ಮಂಜುನಾಥ್ ಅವರು ಓಡಾಡಿ, ರಾಜಣ್ಣವರು ಮತ್ತು ಇವು ಡೈರೆಕ್ಟರ್ಗಳು ಸಪೋರ್ಟ್ ಆಗಿ ಎಲ್ಲರೂ ಸಹಕಾರದಿಂದ ಇವತ್ತಿನ ಮುಂದೆ ಚೆನ್ನಾಗಿ ಭರವಸೆ ಐತೆ ಅಂತೇಳಿ ಅವಿರೋಧವಾಗಿ ಆಯ್ಕೆ ಆಗಬೇಕಾದ್ರೆ ಎಲ್ಲ ಸಪೋರ್ಟ್ ಬೇಕು. ಒಂದು ನಾಮಿನೇಷನ್ ಹಾಕ್ದಂಗೆ ಪ್ರತಿಯೊಬ್ಬ ಡೈರೆಕ್ಟರ್ಗಳು ಡೈರೆಕ್ಟರ್ ಆಗಿ ಇವತ್ತಿನ ಸಹ ಅಧ್ಯಕ್ಷರು ಮಾಡ್ಯಾವ್ರೆ. ಯಾವ ಒಂದು ಒಳ್ಳೆಯ ವಿಚಾರದಲ್ಲಿದ್ದಾಗ ಯಾವ ಮನುಷ್ಯನು ಗುರುತೇ ಮಾಡ್ತಾರೆ. ಹಂಗಾಗಿ ಇವತ್ತು ಭಟ್ರಳ್ಳಿ ಗ್ರಾಮಸ್ಥರು ಆ ಯಪ್ಪನ ಎಲ್ಲ ಒಂದು ಒಗ್ಗ ಒಗ್ಗಟ್ಟಾಗಿ ಒಬ್ಬ ಒಗ್ಗಟ್ಟಿನಿಂದ ಅವ್ರನ್ನ ಆಯ್ಕೆ ಮಾಡ್ಯಾರ ಸರ್. ಮುಂದೆನೂ ಇದೇ ಥರ ಹೋಗ್ಲಿ ಅಂತೇಳಿ ನನ್ನ ಆಸೆ.
ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ನೂತನ ಅಧ್ಯಕ್ಷ ಮಂಜುನಾಥ್, ಸಂಘದ ಸರ್ವತೋಮುಖವಾಗಿ ಅಭಿವೃದ್ಧಿಯತ್ತ ಹಾಗೂ ಹೈನುಗಾರಿಕೆ ರೈತರ ಸಂಕಷ್ಟಗಳಿಗೆ ಸ್ಪಂದಿಸುವ ಕೆಲಸ ಮಾಡಿ ಬಮೂಲ್ನಿಂದ ಬರುವಂತಹ ಎಲ್ಲಾ ಸೌಕರ್ಯಗಳನ್ನು ರೈತರಿಗೆ ಒದಗಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುವುದಾಗಿ ತಿಳಿಸಿದರು.
ಭಟ್ರಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಕ ಮುಂದಿನ ಐದು ವರ್ಷಗಳಕ್ಕೆ ಏನು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ನಡೀಬೇಕು ಅಂತ ಏನೋ ಒಂದು ಆದೇಶ ಇತ್ತು. ಆದೇಶದ ಅನುಸಾರ ಕಳೆದ ಒಂದನೇ ತಾರೀಕು ಕೂಡ ನಾಮಪತ್ರಗಳನ್ನು ಹತ್ತು ಜನ ಆಯ್ಕೆ ಕೂಡ ಆಗಿದ್ದರು, ಅವಿರೋಧವಾಗಿ ಕೂಡ ಆಯ್ಕೆ ಆಗಿದ್ದರು. ಇವತ್ತು ಅಧ್ಯಕ್ಷರ ಚುನಾವಣೆ ಕೂಡ ಇತ್ತು, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಕೂಡ ಇತ್ತು. ಹತ್ತು ಜನ ಕೂಡ ಅವಿರೋಧವಾಗಿ ಅಧ್ಯಕ್ಷ ಸ್ಥಾನವನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಜೊತೆಗೆ ಉಪಾಧ್ಯಕ್ಷರನ್ನು ಕೂಡ ಅವಿರೋಧವಾಗಿ ಕೂಡ ನಾವೆಲ್ಲ ಒಗ್ಗಟ್ಟಾಗಿ ಸೇರಿ ಏನು ಭಟ್ರಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಏನಿದೆ ಆ ಸಂಘನ ಉನ್ನತ ಮಟ್ಟಕ್ಕೆ ತೊಗೊಂಡೋಗ್ಬೇಕು.
ತಾಲೂಕಿನಲ್ಲಿ ಒಂದು ಒಳ್ಳೆಯ ಉತ್ತಮವಾದಂಥ ಸಹಕಾರ ಸಂಘ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಎಲ್ಲ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಯಾವುದೇ ಚುನಾವಣೆ ಗೊಂದಲಗಳು, ಯಾವುದೇ ಸಮಸ್ಯೆಗಳು ಇಲ್ಲದಂತೆ ಇವತ್ತು ನಮ್ಮ ಎಲ್ಲ ಆ, ಹತ್ತು ಜನ ನಿರ್ದೇಶಕರು ಏನಿದ್ದಾರೆ, ಹತ್ತು ಜನ ನಿರ್ದೇಶಕರು ಸೇರಿ ಒಂದು ಅವಿರೋಧವಾಗಿ ಆಯ್ಕೆ ಮಾಡಿರ್ತಕ್ಕಂಥ ನಾನು ಎಲ್ಲರಿಗೂ ಕೂಡ ಧನ್ಯವಾದವನ್ನು ತಿಳಿಸ್ತೀನಿ. ಮುಂದೆ ಏನು ಹೈನುಗಾರಿಕೆಗೆ ಹೆಚ್ಚು ಒತ್ತುಗಳನ್ನು ನೀಡ ನೀಡುವಂಥದ್ದು ಮತ್ತು ರೈತರಿಗೆ ಯಾವುದೇ ರೀತಿ ಸಮಸ್ಯೆಗಳು ಬರದಂಥ ರೀತಿಯಲ್ಲಿ ರೈತರ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಬರೋ ಏನೋ ಸಮಸ್ಯೆ ಏನಿದೆ ಅದನ್ನು ಪರಿಶೀಲಿಸುವಂಥ ನಿಲ್ಲಿಸಿ ಅವರಿಗೆ ಸಮಸ್ಯೆ ಬಗೆಹರಿಸುವಂಥ ಕೆಲಸವನ್ನು ಮಾಡೋ ನಿಟ್ಟಿನಲ್ಲಿ ನಮ್ಮ ಸಹಕಾರ ಸಂಘದ ಜೊತೆಗಳಿಗೆ ಒಗ್ಗಟ್ಟಾಗಿ ನಿಂತು ನಾನು ಹತ್ತು ಜನ ಏನು ಒಂಬತ್ತು ಜನ ನಿರ್ದೇಶಕರಿದ್ದಾರೆ, ಆ ನಿರ್ದೇಶಕರ ಜೊತೆಗೆ ನಿಂತು ನಾನು ಈ ಸಂಘವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ಯುವಂಥ ಒಂದು ಕೆಲಸವನ್ನು ಮಾಡ್ತೀನಿ ಅಂತ ಹೇಳಿ ಹೇಳಕ್ಕೆ ಬಯಸ್ತೀನಿ.
ಒಟ್ಟಾರೆ ಭಟ್ಟರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಹಲವಾರು ವರ್ಷದಿಂದ JDS ಬೆಂಬಲಿತರೇ ಮೇಲುಗೈ ಸಾಧಿಸಿರುವುದು ಕಂಡುಬಂದಿದೆ.